ಬೇಕೇ ಬೇಕು. ಹೋರಾಟ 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 ಹೋರಾಟ. ಊರಿಗೆ ಗ್ರಂಥಾಲಯ, ಉದ್ಯಾನವನ, ಸಮುದಾಯ ಭವನ. ಎಂಬತ್ತು ಎಂಬತ್ತು ಎಕರೆ ಎಂಬತ್ತು ಎಕರೆ ಗೋಮಾಳಗಳು ನಮ್ಮ ಗ್ರಾಮದಲ್ಲಿ ಯಾವುದೂ ಇಲ್ಲ. ಧಿಕ್ಕಾರ ಧಿಕ್ಕಾರ.
ಧಿಕ್ಕಾರ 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 ಧಿಕ್ಕಾರ. ಊರಿಗೆ ಒಂದು ಆಟದ ಮೈದಾನ, ಗ್ರಂಥಾಲಯ, ಸಮುದಾಯ ಭವನ, ರುದ್ರಭೂಮಿ.
ಬೇಕೇ ಬೇಕು, ಬೇಕೇ ಬೇಕು. ಊರಿಗೊಂದು ಆಟದ ಮೈದಾನ, ಊರಿಗೊಂದು ಗ್ರಂಥಾಲಯ, ಊರಿಗೊಂದು ಆಟದ ಮೈದಾನ, ಊರಿಗೊಂದು ಸಮುದಾಯ ಭವನ. ಧಿಕ್ಕಾರ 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 ಧಿಕ್ಕಾರ.
ಒಂದು ನಿಮಿಷ ಹಾಂ, ಹೇಳಿ ಸರ್.
ಮಹಾಜನಗಳೇ, ತೋಟಗುಡ್ಡಹಳ್ಳಿ ಗ್ರಾಮದಲ್ಲಿ ಸುಮಾರು ಇದು ಗೌರ್ಮೆಂಟ್ ಜಮೀನು ಹೆಚ್ಚು ಕಮ್ಮಿ ಅರವತ್ನಾಲ್ಕು ಎಕರೆ ಇದೆ. ಅದರಲ್ಲಿ ಅಲ್ಲ ಅರವತ್ನಾಲ್ಕು ಎಕರೆ ಇಲ್ಲ ಇಲ್ಲ ಅರವತ್ತು ಅದರಲ್ಲಿ ನೈಸ್ ಸಂಸ್ಥೆಯವರು ಪೂರಾ ಕಾಂಪೌಂಡ್ ಹಾಕೊಂಡು, ನಾವು ಊರವರು ಹುಡುಗರೆಲ್ಲ ಕೇಳಕ್ಕೆ ಹೋದಾಗ ನಿಮ್ದೇನಿದ್ರೆ ತಾಂಬೋರಿ ಅಂತೇಳಿ ಕಾಂಪೌಂಡ್ ಹಾಕೊಂಡ್ರು. ಅದಕ್ಕೆ ಅದ್ರ ವಿರುದ್ಧ ನಾವೆಲ್ಲ ಹುಡುಗರು ಹೋರಾಟ ಮಾಡ್ತಾಯಿದ್ದೀವಿ. ದಯವಿಟ್ಟು ಇದು ಇನ್ನು ಮುಂದೆ ಹೆಚ್ಚಿನಾಗಿ ಹೋರಾಟ ಮಾಡಿ ನಮ್ಮ ಹುಡುಗರು ಸಹಕಾರ ಮಾಡಬೇಕಾಗಿ ಈ ಇದಕ್ಕೊಂದು ಒಂದು ಚಾಲನೆಯಾಗಿ ಒಳ್ಳೆ ವ್ಯಕ್ತಿಯಾಗಿ ಯಶಸ್ಸು ಆಗಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ.
ಯಾವಾಗ ಕಾಂಪೌಂಡ್ ಹಾಕಿದ್ರು, ಇದುವರೆಗೂ ಯಾಕೆ ಪ್ರೊಟೆಸ್ಟ್ ಮಾಡಿಲ್ಲ?
ಎರಡು ಸಾವಿರದ ಒಂದರಲ್ಲಿ ಇವ್ರಿಗೆ ಗೌರ್ಮೆಂಟಿಂದ ಲೀಸ್ಗೆ ಅಂತ ಆಗಿದೆ.
ಹ್ಞೂ
ಇಪ್ಪತ್ತು ವರ್ಷ ಆಗೈತೆ, ಇವಾಗ ಕಾಂಪೌಂಡ್ ಹಾಕಕ್ಕೆ ಬಂದವ್ರೆ.
ಹ್ಞೂ
ಆದರೆ ಸರ್ಕಾರದಲ್ಲಿ ನೋಡಿದ್ರೆ ಇವ್ರಿಗೆ ಏನೂ ಆಗಿಲ್ಲ, ಕ್ಯಾನ್ಸಲ್ ಆಗೈತೆ.
ಹ್ಞೂ
ಆದರೆ ಇಲ್ಲಿ ಲೋಕಲ್ ಒಳಗೆ ಯಾರು ಸೇರ್ಕೊಂಡು ಮಾಡೋರೋ ಗೊತ್ತಿಲ್ಲ.
ಹ್ಞೂ
ಅದು ಯಾರೇ ಕೇಳೋಕೆ ಹೋದ್ರೂ ಅವ್ರಿಗೆ ಏನು ಉತ್ತರ ಕೊಡ್ತಾಯಿಲ್ಲ. ಅವ್ರು ನಮಗೆ ದೌರ್ಜನ್ಯ ಮಾಡ್ತಾಯಿದ್ದಾರೆ. ಒಂದು ಸ್ಕೂಲ್ಗೆ ಇದು ಕೊಟ್ಟಿಲ್ಲ, ಒಂದು ಕಟ್ಟೆ ಅಂತ ಇದೆ, ಗೋ ಕಟ್ಟೆ ಅಂತ ಇದೆ, ಆ ಗೋ ಕಟ್ಟೆನೂ ಕೂಡ ಮುಚ್ತಾ ಇದ್ದಾರೆ ಕಸ ಹಾಕಿ.
ಹ್ಞೂ ಹಾಂ
ಒಂದು ಟ್ರ್ಯಾಕ್ಟ್ರಿಗೆ ಇನ್ನೂರು ರೂಪಾಯಿ ಕಾಸು ಇಸ್ಕೊಂಡು ಮುಚ್ಚಿದ್ದಾರೆ.
ಹಾಂ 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 ಈಗ ಸ್ಥಳೀಯ ಜನಪ್ರತಿನಿಧಿಗಳಿಗೆ ದೂರು ಕೊಟ್ಟಿಲ್ವಾ?
ಜನಪ್ರತಿನಿಧಿಗಳು ಇಲ್ವಲ್ಲ ಸರ್, ಓಟೆ ಆಗಿಲ್ಲ, ಲೋಕಲ್ ಎಲೆಕ್ಷನ್ ಆಗಿಲ್ವಲ್ಲ, ಅದಕ್ಕೆ ಯಾರು ಇಲ್ಲ ಹೇಳಿ ಗೊತ್ತಿಲ್ಲ, ಅವ್ರ ವಿರುದ್ಧ ಮಾತಾಡ್ಕತಾನೆ.
ಶಾಸಕರ ಗಮನಕ್ಕೆ ತಂದಿಲ್ವಾ?
ಸಾ ಶಾಸಕರಿಗೆ ನಮ್ಮ ಹುಡುಗರು ನಾಲ್ಕು ಬಾರಿ ಕೊಟ್ಟು ಬಂದಿದ್ದಾರೆ ಲೆಟ್ರು, ಸುಮಾರು ಬಾರಿ ಅಲ್ಲ, ನಾಲ್ಕು ವರ್ಷದಿಂದ ಕೊಟ್ಟು ಬಂದಿದ್ದಾರೆ.
ಶಾಸಕರ ಗಮನಕ್ಕೆ
ಹುಡುಗರೆಲ್ಲ ಕೊಟ್ಟು ಬಂದಾರೆ, ಎಲ್ಲ ಕೊಟ್ಟು ಬಂದಿದ್ದಾರೆ, ಎಲ್ಲರಿಗೂ ಕೊಟ್ಟು ಬಂದಿದ್ದಾರೆ.
ಹಾಂ ಹಾಂ
ಆದರೆ ಏನು ಪ್ರಯೋಜನ ಆಗಿಲ್ಲ.
ಹಾಂ ಮುಂದಿನ ನಡೆ ನಿಮ್ಮದು?
ಮುಂದೆ ಇವಾಗ ಮೊದಲನೇ ಅಂತ ಇದು ಆರಂಭ, ಮುಂದೆ ಕುಂತ್ಕೊಂಡು ಮಾತಾಡಿ ಇನ್ನೂ ಹೆಚ್ಚಿನ ಹೋರಾಟ ಮಾಡಬೇಕು. ನಾವು ಈ ರೈತ ಹೋರಾಟಗಾರ ನಾಗೇಂದ್ರಪ್ಪ ಅಂತ ಹೇಳಿ ಮೀಟ್ ಮಾಡಿದ್ದೀವಿ, ಮುಂದೆ ಬರ್ತೀನಿ ಅಂತ ಹೇಳೋರೆ. ಆ ಮೂಡ್ಕೊಂಡು ಆಮೇಲೆ ಮತ್ತೆ ಏನಾಗ್ತದೆ ನೋಡ್ಕೊಂಡು ಕಾನೂನು ರೀತಿ ಹೇಳಿ ಮಾಡ್ತೀವಿ.
ಓಕೆ. ಇನ್ನ ಇನ್ನೊಬ್ರು.